ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟ್ ಸಿರ್ಸಿ ಏರ್ಪಡಿಸಿರುವ ಸಾರ್ವಜನಿಕ ಅನ್ನ ಸಂತರ್ಪಣಾ ಕಾರ್ಯಕ್ರಮಕ್ಕೆ ಭೀಮಣ್ಣ ಟಿ ನಾಯ್ಕ್ ಅನ್ನಪ್ರಸಾದ ಬಡಿಸುವ ಮುಖೇನ ಚಾಲನೆ ನೀಡಿದರು. ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟ್ ಸಿರ್ಸಿ ಇವರ ವತಿಯಿಂದ ಏರ್ಪಡಿಸಿರುವ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ದಿನಾಂಕ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಮಧ್ಯಾಹ್ನದ ಭೋಜನ ಪ್ರಸಾದವನ್ನು ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ರವರು ಅನ್ನಪ್ರಸಾದ ಬಡಿಸುವ ಮುಖೇನ ಚಾಲನೆ ನೀಡಿದರು. ಇವರೊಂದಿಗೆ ಬಿಳಗಿರಾಯರು, ಸಂತೋಷ್ ಶೇಟ್, ಪ್ರದೀಪ್ ಭಂಡಾರಿ ಮತ್ತು ಪ್ರಮುಖರೊಂದಿಗೆ ಅನ್ನಪ್ರಸಾದ ಬಡಿಸುವಲ್ಲಿ ಭಾಗಿಯಾದರು. ಈ ಸಂದರ್ಭದಲ್ಲಿ ಆಗಮಿಸಿದ ನಗರಸಭಾ ಸದಸ್ಯ ಶ್ರೀ ಆನಂದ್ ಸಾಲೇರ್ ಪತ್ನಿಯೊಡನೆ ಅನ್ನಪ್ರಸಾದ ಬಡಿಸುವ ಕಾರ್ಯದಲ್ಲಿ ತೊಡಗಿಕೊಂಡರು. ನಾವು ಅನ್ನ ಸಂತರ್ಪಣೆ ನಡೆಸುತ್ತಿರುವ ಜಾಗವನ್ನು ಉಚಿತವಾಗಿ ನೀಡಿ ಪ್ರೋತ್ಸಾಹಿಸಿದ ಪದ್ಮನಾಭ ಕೃಷ್ಣಪ್ಪ ಬೆಳಗಿ, ಶ್ರದ್ಧಾನಂದ್ ಗಲ್ಲಿ ಶಿರಸಿ, ಸಂತೋಷ್ ಜ್ಯುವೆಲರಿ ಉಣ್ಣೆಮಠ ರಸ್ತೆ ಶಿರಸಿ, ಶ್ರೀಮತಿ ವಿಮಲಾ ರಾಮಚಂದ್ರ ಭಂಡಾರಿ ಕೋರ್ಟ್ ರಸ್ತೆ ಶಿರಸಿ ಇವರು ಇಂದಿನ ಅನ್ನ ಸಂತರ್ಪಣೆಯ ಪ್ರಾಯೋಜನ ವಹಿಸಿದರು.
ಎಲ್ಲವನ್ನು ವಹಿಸುವಂತ ಶಕ್ತಿ ಆ ತಾಯಿ ಜಗನ್ಮಾತೆ ಅವರಿಗೆ ನೀಡಲಿ ಅಂತ ಹೇಳಿ ಟ್ರಸ್ಟಿನ ಪರವಾಗಿ ಅವರಿಗೆ ಸ್ವಾಗತ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ದಕ್ಷಿಣ ಭಾರತದ ಪ್ರಸಿದ್ಧ ಅತಿ ದೊಡ್ಡ ಜಾತ್ರೆ ಖ್ಯಾತಿಯ ಶಿರಸಿಯ ಶ್ರೀ ಮಾರಿಕಾಂಬೆ ಜಾತ್ರೆಗೆ ಆಗಮಿಸುವ ಸಕಲ ಭಕ್ತ ಕೋಟಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುವವರು ಶ್ರೀ ಪಯ್ಯು ಚೌಟಿ, ಸಂಸ್ಥಾಪಕರು, ಸಾರಿಕಾ ಸೇವಾ ಟ್ರಸ್ಟ್ ಶಿರಸಿ.
ಮಾರಿಕಾಂಬಾ ನಮೋ ಜನನಿ ಈ ಭುವಿಗೆ ನೀನು ಬಂದಮ್ಮ.
ಶಿರಸಿಯ ಶ್ರೀ ಮಾರಿಕಾಂಬ ಜಾತ್ರೆಗೆ ಆಗಮಿಸುವ ಸರ್ವ ಭಕ್ತರಿಗೆ ಹಾರ್ದಿಕ ಸ್ವಾಗತ ಬಯಸುವವರು ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಸಿಪಿ ಬಜಾರ್ ಸಿರ್ಸಿ. ಶ್ರೀ ಶ್ರೀಧರ್ ಎಚ್ ಮೊಗೇರ್ ಅಧ್ಯಕ್ಷರು, ಶ್ರೀ ಭಾಸ್ಕರ್ ಕೃಷ್ಣ ಶೆಟ್ಟಿ ಉಪಾಧ್ಯಕ್ಷರು, ಶ್ರೀ ಪ್ರಕಾಶ್ ಡಿ ಮದ್ಗುಣಿ ಸಂಘದ ಆಂತರಿಕ ಸಲಹೆಗಾರರು, ಶ್ರೀ ವಿನಾಯಕ್ ಶೆಟ್ಟಿ ಮುಖ್ಯ ಕಾರ್ಯನಿರ್ವಾಹಕರು, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು.
ನಮ್ಮಮ್ಮ ಮಾರಿಕಾಂಬೆ ಶರಣು.
ಕೆನರಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಆಯ್ಕೆಯಾದ ಬಳಿಕ ಪ್ರಥಮ ಬಾರಿಗೆ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯೆ ನೀಡಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಕೆನರಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಆಯ್ಕೆಯಾದ ಬಳಿಕ ಪ್ರಥಮ ಬಾರಿಗೆ ಅವರು ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯೆ ನೀಡಿದರು. ಸಂಸದ ಅನಂತಕುಮಾರ್ ಹೆಗಡೆ ಸ್ಪರ್ಧಿಸಿ ಈ ಕ್ಷೇತ್ರ ನಿರಂತರವಾಗಿ ಬಿಜೆಪಿ ಗೆಲ್ಲುತ್ತಾ ಸಾಗಿದೆ. ಮುಂದೆಯೂ ಕೂಡ ಗೆಲ್ಲಲು ಅವರ ಸಲಹೆ ಸೂಚನೆ ಪಡೆಯುತ್ತೇನೆಂದು ಈ ಸಂದರ್ಭದಲ್ಲಿ ಹೇಳಿದರು.
ತತ್ವ ಸಿದ್ಧಾಂತಕ್ಕೆ ಬದ್ಧವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದಂಥವ್ರು. ಅನಂತಕುಮಾರ್ ಹೆಗಡೆ ಅವರು ಕೇಂದ್ರ ಸಚಿವರಾಗಿ, ನಿರಂತರವಾಗಿ ಸಂಸದರಾಗಿ ಅವರು ಅನೇಕ ಅಭಿವೃದ್ಧಿ ಕೆಲಸವನ್ನು ದೇಶದಲ್ಲಿ, ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರದೇ ಆದಂತಹ ವಿಶೇಷವಾದಂತಹ ಕಲ್ಪನೆ ಏನಿದೆ, ಅವ್ರ ಜೊತೆಯಲ್ಲಿ ನಾನು ಮಾತನಾಡಿ ಅವರ ಸಲಹೆ ಸೂಚನೆಯನ್ನು ಪಡೆದು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ, ನೀತಿ ನಿರೂಪಣೆಯ ವಿಷಯಕ್ಕೆ ನಾನು ಅವರ ಸಲಹೆ ಸೂಚನೆ ಸಹಕಾರವನ್ನ ನಾನು ಪಡಿತೇನೆ. ಮಾಡಿ ನಾವು ನಮ್ಮ ಕ್ಷೇತ್ರದಲ್ಲಿ ಒಂದು ದಾಖಲೆಯ ಮತದಿಂದ ಗೆಲ್ಲೋದಕ್ಕೆ ಬೇಕಾದಂತ ಪ್ರಯತ್ನವನ್ನ ನಾನು ನನ್ನ ಸಾರ್ವಜನಿಕ ಜೀವನವೇ ಸುಮಾರು ನಲವತ್ತು ವರ್ಷಕ್ಕಿಂತ ಹೆಚ್ಚಿಂದಿದೆ. ಶಾಸಕನಾಗಿ, ಮಂತ್ರಿಯಾಗಿ, ಸಭಾಧ್ಯಕ್ಷನಾಗಿ ಕಳೆದ ಮೂವತ್ತು ವರ್ಷದಿಂದ ನಾನು ಜನತೆ ಎದುರುಗಡೆಯಲ್ಲಿದ್ದೇನೆ. ಹಾಗಾಗಿ ನನ್ನ ಬಗ್ಗೆ ಜನತೆಗೂ ಸ್ಪಷ್ಟ ಇದೆ, ನಾನು ಮಾಡಬೇಕಂತ ಜವಾಬ್ದಾರಿಯ ಅರಿವು ನನಗೂ ಇದೆ. ರಾಜ್ಯ ಮಟ್ಟದಲ್ಲಿ ಇದುವರೆಗೆ ಕೆಲಸ ಮಾಡ್ತಾ ಇದ್ದೆ. ಮುಂದಿನ ದಿನದಲ್ಲಿ ನಮ್ಮೆಲ್ಲ ಹಿರಿಯ ನಾಯಕರ ಮಾರ್ಗದರ್ಶನ, ಸಲಹೆ ಸೂಚನೆಯನ್ನು ಪಡೆದು ದೇಶ ಮಟ್ಟದಲ್ಲಿ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನ ನಾನು ಅವರಿಂದ ಮಾರ್ಗದರ್ಶನ ಪಡೆದು ಸಲಹೆ. ಇಲ್ಲಿ ಯಾವ ಪಕ್ಷ ಯಾವ ಅಭ್ಯರ್ಥಿಯನ್ನ ನಿಲ್ಲಿಸಿದೆ ಅನ್ನೋದು ಅಷ್ಟೇ ಬಹಳ ಮುಖ್ಯವಾದಂತಹದ್ದು. ಹಾಗಾಗಿ ಕಾಂಗ್ರೆಸ್ಸಿನ ಬಗ್ಗೆ ಜನತೆಗೆ ವಿಶ್ವಾಸ ಇಲ್ಲದೆ ಇರುವಾಗ ಕಾಂಗ್ರೆಸ್ ಅನ್ನೇ ತಿರಸ್ಕರಿಸಬೇಕು ಅಂತ ರಾಜ್ಯದ ಜನ ಬಯಸಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಇಂದ ಯಾರು ನಿಂತಿದ್ದಿದ್ರು ಅವರ ಸೋಲು ನಿಶ್ಚಿತ. ಈಗಾಗಲೇ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ಆಡಳಿತ ಜನತೆಯಲ್ಲಿ ಭ್ರಮ ನಿರಸನವನ್ನು ಉಂಟು ಮಾಡಿದೆ. ಅವರ ಯಾವ ಗ್ಯಾರಂಟಿಯೂ ಅದು ಅರ್ಹ ಫಲಾನುಭವಿಗಳಿಗೆ ಸಮರ್ಪಕವಾಗಿ ದೊರಕ್ತಾ ಇಲ್ಲ, ಕಾಲ ಕಾಲಕ್ಕೆ ಅದರ ಫಲ ದೊರಕ್ತಾ ಇಲ್ಲ. ಅಭಿವೃದ್ಧಿ ಕೆಲಸ ಶೂನ್ಯ, ಆಡಳಿತದಲ್ಲಿ ಭ್ರಷ್ಟಾಚಾರ ಇದೆ, ಆಡಳಿತದಲ್ಲಿ ವಿಳಂಬ ನೀತಿ ಇದೆ. ಹಾಗಾಗಿ ಕಾಂಗ್ರೆಸ್ನಿಂದ ಒಳ್ಳೇದಾಗೋದಿಲ್ಲ ಅನ್ನೋದು ಜನತೆಗೆ ಗೊತ್ತಿದೆ. ಜನ ಕಾಂಗ್ರೆಸ್ ಅನ್ನ ತಿರಸ್ಕರಿಸಿ ಬಿಜೆಪಿಯನ್ನ ನಿಶ್ಚಿತವಾಗಿ ಈ ದೇಶದಲ್ಲಿಯೂ ನಾಲ್ಕುನೂರಕ್ಕಿಂತ ಹೆಚ್ಚು ಸ್ಥಾನದಿಂದ ಆರಿಸ್ತಾರೆ ಮತ್ತು ಕರ್ನಾಟಕದಲ್ಲಿಯೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ನಾವು ಗೆಲ್ತೇವೆ. ನಮ್ಮ ಕಿತ್ತೂರು.
ರಾಜ್ಯ ಪ್ರಸಿದ್ಧ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಗೆ ಆಗಮಿಸುತ್ತಿರುವ ಭಕ್ತ ಕೋಟಿಗೆ ಹಾರ್ದಿಕ ಸ್ವಾಗತ ಕೋರುವವರು ಸುಮಾ ಆರ್ ಉಗ್ರಾಣ್ಕರ್, ನಿರ್ದೇಶಕರು, ಪ್ರೋಗ್ರೆಸಿವ್ ಶಿಕ್ಷಣ ಸಂಸ್ಥೆ ಮತ್ತು ರಾಜು ನರಸಿಂಹ ಉಗ್ರಾಣ್ಕರ್, ಸಾಮಾಜಿಕ ಕಾರ್ಯಕರ್ತರು.
ಶ್ರೀ ಮಾರಿಕಾಂಬಾ ಮಾತೆಗೆ ಮಂಗಳಂ.
ಜನರನ್ನು ಸಂಘಟಿಸುತ್ತಾ ತನ್ನದೇ ಆದ ಶೈಲಿಯಲ್ಲಿ ಸಾಮಾಜಿಕ ಕೆಲಸ ನಿರ್ವಹಿಸುತ್ತಾ ಜನರ ಮೆಚ್ಚುಗೆಗೆ ಪಾತ್ರರಾಗಿರುವ ಶಿರಸಿಯ ಭಗತ್ ಸಿಂಗ್ ಬ್ರಿಗೇಡ್ ಇವರ ವತಿಯಿಂದ ಶಿರಸಿ ಜಾತ್ರೆಗೆ ಆಗಮಿಸುತ್ತಿರುವ ಸರ್ವರಿಗೂ ಸ್ವಾಗತ ಕೋರುತ್ತಾ, ದೇವರು ಎಲ್ಲರಿಗೂ ಉತ್ತರ ಉತ್ತರ ಅಭಿವೃದ್ಧಿ, ಆರೋಗ್ಯ, ಸುಖ, ಶಾಂತಿ ನೀಡಲಿ ಎಂದು ಹಾರೈಸುವ ಸರ್ವ ಸದಸ್ಯರು ಭಗತ್ ಸಿಂಗ್ ಬ್ರಿಗೇಡ್ ಶಿರಸಿ. ತಾಲೂಕಿನ ಸ್ವಾತಿ ದಿಗಂಬರ ಜೈನ ಮಠದಲ್ಲಿ ಮಾರ್ಚ್ ಹದಿನೇಳರಿಂದ ಆರಂಭವಾಗಿರುವ ಸಿದ್ಧಚಕ್ರ ಮಹಾಮಂಡಲ ಆರಾಧನಾ.
ಭಾನುವಾರ ತಾಲೂಕಿನ ಸ್ವಾದಿ ದಿಗಂಬರ ಜೈನ ಮಠದಲ್ಲಿ ಮಾರ್ಚ್ ಹದಿನೇಳರಿಂದ ಆರಂಭವಾಗಿರುವ ಸಿದ್ಧಚಕ್ರ ಮಹಾಮಂಡಲ ಆರಾಧನಾ ಹಾಗೂ ಮಹೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಪುಸ್ತಕ ಬಿಡುಗಡೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಮಾಜ ಸೇವೆ ಮಾಡುವ ವ್ಯಕ್ತಿಗಳು ಸಿಗುವುದು ಬಹಳ ವಿರಳ. ಶ್ರೀನಿವಾಸ್ ಹೆಬ್ಬಾರ್ ಸಮಾಜ ಸೇವೆಯನ್ನು ಧ್ಯೇಯನ್ನಾಗಿಟ್ಟುಕೊಂಡಿದ್ದಾರೆ ಎಂದರು. ಆಚಾರ್ಯ ಶ್ರೀ ನೂರ ಎಂಟು ವಿದ್ಯಾಸಾಗರ ಮಹಾರಾಜ ಮತ್ತು ನೂರ ಎಂಟು ಪುಣ್ಯಸಾಗರ ಮಹಾರಾಜ ಸಾನ್ನಿಧ್ಯ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀನಿವಾಸ್ ಹೆಬ್ಬಾರ್ ಅವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಾಡದೇವಿ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಗೆ ಆಗಮಿಸಿದ ಸಕಲ ಭಕ್ತ ಕೋಟಿಗೂ ಆತ್ಮೀಯವಾಗಿ ಸ್ವಾಗತ ಬಯಸುವವರು ರೋಷನ್ ಆಟೋ ರೀ ಕಂಡೀಷನ್ ವರ್ಕ್ಸ್ ಇವರಿಂದ ಅನಿಲ್ ನಾಯ್ಕ್, ಆಕಾಶ್ ಬಳ್ಳಾರಿ, ಅಭಿಷೇಕ್ ಗೌಡ, ಕುದ್ದೂಸ್, ಶಂಕರ್ ಹಾಗೂ ಮೋಸಿನ್.
ಓಂಕಾರ ನುಡಿದಾಗ ಅಹಂಕಾರ ದೂಡು. ಶಾಂತ
ಎಸ್ಪಿಡಿ ರೋಡ್ ಲೈನ್ಸ್ ಮತ್ತು ಅರ್ತ್ ಮೂವರ್ಸ್ ಮಾಲೀಕರು ಮತ್ತು ಪ್ರಗತಿಪರ ರೈತರಾದ ಶ್ರೀ ನಟರಾಜ್ ಬಿ ಹೊಸೂರ್ ದನಗನಹಳ್ಳಿ ಇವರ ವತಿಯಿಂದ ಶ್ರೀ ಮಾರಿಕಾಂಬ ಜಾತ್ರೆಗೆ ಆಗಮಿಸುವ ಸರ್ವ ಭಕ್ತರೊಂದಕ್ಕೆ ಹಾರ್ದಿಕ ಶುಭಾಶಯಗಳು. ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಬರೂರಿನ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಅವಕಾಶ ಸಿಕ್ಕ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆ ಬರೂರಿನ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ನಂತರ ಬಿಜೆಪಿಯ ಜಿಲ್ಲಾ ಕಾರ್ಯಾಲಯದಲ್ಲಿ ಬಿಜೆಪಿಯ ಜಿಲ್ಲಾ ಪ್ರಮುಖರು ಹಾಗೂ ಕಾರ್ಯಕರ್ತರೊಂದಿಗೆ ಚರ್ಚಿಸಿ ಸಹಕಾರ ಕೋರಿದರು.
ಶಾಂತ
ದಕ್ಷಿಣ ಭಾರತದ ಪ್ರಸಿದ್ಧ ಜಾತ್ರೆ ಖ್ಯಾತಿಯ ಶಿರಸಿ ಮಾರಿಕಾಂಬ ಜಾತ್ರೆಗೆ ಆಗಮಿಸುತ್ತಿರುವ ಸಕಲ ಭಕ್ತ ಕೋಟಿಗೆ ಆತ್ಮೀಯವಾಗಿ ಶುಭ ಕೋರುವವರು ರಮೇಶ್ ಆರ್ ಭಟ್, ಮಾಜಿ ನಗರಸಭಾ ಸದಸ್ಯರು, ವಿದ್ಯಾನಗರ, ಶಿರಸಿ.
ರೂಪಿಣಿ ವಿಶ್ವವ ರಕ್ಷಿಪ ವಿಶ್ವಂಬರಿಗೆ ಮಂಗಳದಾಯಿ.
ದಕ್ಷಿಣ ಭಾರತದ ಅತಿ ದೊಡ್ಡ ಜಾತ್ರೆ ಶಿರಸಿಯ ಶ್ರೀ ಮಾರಿಕಾಂಬ ಜಾತ್ರೆಗೆ ಆಗಮಿಸುವ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಬಯಸುವವರು Brown Wood Furniture and Interior Electronics Udupi. ಉಡುಪಿಯ ಹೆಸರಾಂತ ಫರ್ನಿಚರ್ ತಯಾರಿಕಾ ಫ್ಯಾಕ್ಟರಿಯಿಂದ ನೇರ ನಿಮ್ಮ ಮನೆಗೆ ಕೊಂಡೊಯ್ಯುವ ಅವಕಾಶ. ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನೂರು ಪರ್ಸೆಂಟ್ ಗ್ಯಾರಂಟಿಯೊಂದಿಗೆ ನಮ್ಮ ಸೇವೆ ಈಗ ಉಡುಪಿ, ಭಟ್ಕಳ, ಕುಮಟಾದಲ್ಲಿ. ಅತಿ ಶೀಘ್ರದಲ್ಲಿ ದಾಂಡೇಲಿ ಹಾಗೂ ಶಿರಸಿಯಲ್ಲಿ ಶುಭಾರಂಭಗೊಳ್ಳಲಿದೆ. ನಮ್ಮಲ್ಲಿ ಎಲ್ಲ ಬಗೆಯ wooden furniture, cushion furniture, wooden wardrobe, dining table, wooden cot ದೊರೆಯುತ್ತವೆ. ಯಾವುದೇ ಕಸ್ಟಮೈಸ್ ಫರ್ನಿಚರ್ ಅನ್ನು ನಾವು ನಿಮ್ಮ ಮನೆಯ ಅಳತೆಗನುಗುಣವಾಗಿ ಮಾಡಿಕೊಡುತ್ತೇವೆ. ನಮ್ಮಲ್ಲಿ ಕರ್ಟನ್, ವಾಲ್ಪೇಪರ್ ಮಾಡಿಕೊಡಲಾಗುವುದು. ಎಲ್ಲ ಬಗೆಯ ಎಲೆಕ್ಟ್ರಾನಿಕ್ಸ್, ಮೊಬೈಲ್, ಲ್ಯಾಪ್ಟಾಪ್ ಉತ್ತಮ ಹಾಗೂ ಅತಿ ಕಡಿಮೆ ಬೆಲೆಯಲ್ಲಿ ದೊರೆಯುತ್ತವೆ.
ಜಗತ್ಪ್ರಸಿದ್ಧ ಬ್ರ್ಯಾಂಡ್ಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. Brown Wood Furniture and Interior Electronics Udupi ಇದೀಗ ನಿಮ್ಮ ಭಟ್ಕಳ, ಕುಮಟಾ, ಶಿರಸಿ ಹಾಗೂ ದಾಂಡೇಲಿಯಲ್ಲಿ ನಿಮ್ಮ ಸೇವೆಗೆ ಲಭ್ಯ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿರುವ ಶ್ರೀಮತಿ ಅಂಜಲಿ ನಿಂಬಾಳ್ಕರ್. ಲೋಕಸಭಾ ಚುನಾವಣೆಯಲ್ಲಿ ಶಿರಸಿ ಪಾಂಡುರಂಗ ಸಭಾಭವನದಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿರುವ ಶ್ರೀಮತಿ ಅಂಜಲಿ ಲಿಂಬಾಳ್ಕರ್ ಪರ ಕಾರ್ಯಕರ್ತರ ಹಾಗೂ ಮುಖಂಡರ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯಲ್ಲಿ ಸಚಿವರಾದ ಮಂಕಾಳ ಎಸ್ ವೈದ್ಯ, ಶಾಸಕರಾದ ಆರ್ ವಿ ದೇಶಪಾಂಡೆ, ಸತೀಶ್ ಶೈಲಿ, ಭೀಮಣ್ಣ ನಾಯ್ಕ್, ಮಾಜಿ ಶಾಸಕ ವಿಎಸ್ ಪಾಟೀಲ್, ಪಕ್ಷದ ಕಾರ್ಯಕರ್ತರು, ಪ್ರಮುಖರು ಉಪಸ್ಥಿತರಿದ್ದರು.